ಅರೆ ಅರೆ ತಮ್ಮ, ತಮ್ಮ ಕುಲದ ಹೆಸರು ಸದಾ ನೆನಪಿಟ್ಟುಕೊಳ್ಳಿ. ನೀವು ಈಶ್ವರಿಯ ಸಂತಾನರಾಗಿದ್ದೀರಿ. ನಿಮ್ಮದು ಈಶ್ವರಿಯ ಕುಲವಾಗಿದೆ. ನೀವು ದೇವತೆಗಳಿಗಿಂತಲೂ ಶ್ರೇಷ್ಠರಾಗಿದ್ದೀರಿ. ನಿಮ್ಮ ನಡವಳಿಕೆಯು ಬಹಳ ಶ್ರೇಷ್ಠವಾಗಿರಬೇಕಾಗಿದೆ. ಪ್ರತಿಯೊಂದರ ಬೆಲೆ ತಿಳಿಯುವುದು ಎರಡು ಬಾರಿ ಮಾತ್ರ. ಒಮ್ಮೆ ಅದನ್ನು ಪಡೆಯುವ ಮೊದಲು, ಇನ್ನೊಮ್ಮೆ ಅದನ್ನು ಕಳೆದುಕೊಂಡಾಗ. ಆದುದರಿಂದ ಯಾವುದೇ ಆಗಲಿ ನಮ್ಮ ಬಳಿ ಇದ್ದಾಗ ಅದರ ಬೆಲೆ ಅರಿಯುವುದು ಒಳ್ಳೆಯದು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ತಾವು ಮಕ್ಕಳು ತಂದೆಯ ಸಮಾನ ಪ್ರಿಯವಾಗಿದ್ದೀರಿ. ಆದ್ರಿಂದ ನಿಮ್ಮ ನೆನಪಾರ್ಥ ಚಿತ್ರಗಳನ್ನ ಎಲ್ಲರೂ ಇಷ್ಟಪಡ್ತಾರೆ, ಪ್ರೀತಿಯಿಂದ ನೋಡ್ತಾ ಇರ್ತಾರೆ. ಲಕ್ಷ್ಮೀನಾರಾಯಣರು ಸದಾ ಹರ್ಷಿತ ಮುಖಿ ರಮಣೀಕವಾಗಿದ್ದಾರೆ. ಈಗ ತಮಗೆ ಗೊತ್ತಿದೆ, ಬಾಬಾ ನಮ್ಮನ್ನ ಜ್ಞಾನ ಯೋಗದಿಂದ ಬಹಳ ಬಹಳ ಮಧುರರನ್ನಾಗಿ ಮಾಡ್ತಾ ಇದ್ದಾರೆ. ತಾವು ಮುಖದಿಂದ ಸದಾ ಜ್ಞಾನ ರತ್ನಗಳನ್ನೇ ಹೇಳ್ತಾ ಇರಬೇಕು. ಅಣ್ಣ, ಇಂದಿನ ಗೀತೆಯಾಗಿದೆ, ತಾವು ಪ್ರೀತಿಯ ಸಾಗರರಾಗಿದ್ದೀರಿ. ಓಂ ಶಾಂತಿ. ತಾವು ಪ್ರೀತಿಯ ಸಾಗರರೆಂದು ಯಾರ ಮಹಿಮೆಯನ್ನ ಹಾಡ್ತಾರೆ? ಇದು ಯಾವುದೇ ಮನುಷ್ಯರ ಮಹಿಮೆಯಲ್ಲ. ತಾವು ಪ್ರೀತಿ, ಶಾಂತಿ ಹಾಗೂ ಪವಿತ್ರತೆಯ ಸಾಗರ ಎಂದು ಹೇಳಲಾಗುತ್ತೆ. ಈಗ ತಾವು ಪವಿತ್ರರಾಗುತ್ತೀರಿ. ಈ ರೀತಿ ಅನೇಕರಿದ್ದಾರೆ, ಅವರು ವಿವಾಹ ಮಾಡಿಕೊಳ್ಳೋದೇ ಇಲ್ಲ. ಸನ್ಯಾಸತ್ವವನ್ನು ಪಡೆಯದೆ ಅನೇಕರು ಪವಿತ್ರರಾಗಿರ್ತಾರೆ. ಗೃಹಸ್ಥ ವ್ಯವಹಾರದಲ್ಲಿ ಜನಕನ ರೀತಿ ಜ್ಞಾನವೆಂದು ಗಾಯನವೂ ಇದೆ, ಚರಿತ್ರೆಯೂ ಇದೆ.
ಗೀತೆಯ ಜ್ಞಾನವನ್ನು ಪರಂಪಿತ ಪರಮಾತ್ಮ ನೀಡಿದ್ದಾಗಿದೆ. ಇವೆಲ್ಲ ಜ್ಞಾನ ನದಿಗಳು ಜ್ಞಾನಸಾಗರನಿಂದ ಬಂದಿರುವಂಥದ್ದಾಗಿದೆ. ನೀರಿನ ಗಂಗೆಯಿಂದ ಪಾವನರಾಗುವ ಜ್ಞಾನ ಸಿಗುತ್ತದೆ ಏನು? ಸದ್ಗತಿ ಎಂದರೆ ಪಾವನರಾಗುವುದು. ಇದಂತೂ ತಮೋಪ್ರಧಾನ ಪತಿತ ಜಗತ್ತಾಗಿದೆ. ಒಂದು ವೇಳೆ ಪಾವನರಾಗಿ ಬಿಟ್ಟರೆ ಎಲ್ಲಿ ಇರುವುದು? ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ನಿಯಮವೂ ಇಲ್ಲ. ಎಲ್ಲರೂ ಪುನರ್ಜನ್ಮವನ್ನು ಪಡೆದು ತಮೋಪ್ರಧಾನರಾಗಲೇಬೇಕು. ತಂದೆಯು ಜ್ಞಾನಸಾಗರನಾಗಿದ್ದಾರೆ. ತಾವು ಪ್ರತ್ಯಕ್ಷವಾಗಿ ಕೇಳಿಸಿಕೊಳ್ಳುತ್ತಿದ್ದೀರಿ. ಇದನ್ನು ಯಾರೂ ಸಹ ಕಾಪಿ ಮಾಡಲು ಸಾಧ್ಯವಿಲ್ಲ. ನಾವು ಸಹ ಅದೇ ಜ್ಞಾನವನ್ನು ಕೊಡುತ್ತೇವೆಂದು ಬಲೆ ಕೆಲವರು ಹೇಳುತ್ತಾರೆ. ಆದರೆ ಇಲ್ಲ, ಇಲ್ಲಿ ಯಾರಿಗೆ ಜ್ಞಾನ ಸಿಕ್ಕಿದರೂ ಅವರು ಬ್ರಹ್ಮ ಕುಮಾರ ಕುಮಾರಿಯರೆಂದು ಹೇಳಿಸಿಕೊಳ್ಳುತ್ತಾರೆ. ಮತ್ಯಾವುದೇ ಸಂಸ್ಥೆಯಲ್ಲಿಯೂ ಬ್ರಹ್ಮ ಕುಮಾರ ಕುಮಾರಿಯರೆಂದು ಹೇಳಿಸಿಕೊಳ್ಳುವುದಿಲ್ಲ.
ಭಲೆ ಇದೇ ರೀತಿಯಾಗಿರುವ ವಸ್ತ್ರವನ್ನು ತೊಡಬಹುದು, ಆದರೆ ನಾವು ಬ್ರಹ್ಮನ ಮಕ್ಕಳೆಂದು ಹೇಗೆ ಹೇಳುತ್ತಾರೆ? ಈ ಜಗದಲ್ಲಿ ನನಗೆ ಯಾರೂ ಶತ್ರುಗಳಿಲ್ಲ. ನೋವು ಕೊಟ್ಟವರೇ ನನಗೆ ಮಾರ್ಗದರ್ಶಕರು, ನಂಬಿಸಿ ಮೋಸ ಮಾಡಿದವರೇ ನನಗೆ ಗುರುಗಳು, ಕಷ್ಟ ಕೊಟ್ಟವರೇ ನನಗೆ ಹಿತೈಷಿಗಳು, ಅವಮಾನ ಮಾಡಿದವರೇ ನನಗೆ ಸ್ಫೂರ್ತಿದಾತರು, ಕಾಲೆಳೆದವರೇ ನನಗೆ ಶಕ್ತಿದಾತರು, ತಿರಸ್ಕಾರ ಮಾಡಿದವರೇ ನನಗೆ ಪುರಸ್ಕೃತರು.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಆತ್ಮವೇ ಪುಣ್ಯಾತ್ಮ ಪಾಪಾತ್ಮ ಆಗುತ್ತೆ. ಈ ಸಮಯದಲ್ಲಿ ಪಾಪಾತ್ಮವಾಗಿದೆ. ತಾವು ಬಹಳ ಪುಣ್ಯ ಮಾಡಿದ್ದೀರಿ. ತಂದೆಗೆ ತಮ್ಮ ತನು ಮನ ಧನವನ್ನ ಅರ್ಪಣೆ ಮಾಡಿದ್ದೀರಿ. ಈಗ ಪಾಪಾತ್ಮರಿಂದ ಪುಣ್ಯಾತ್ಮರಾಗ್ತಾ ಇದ್ದೀರಿ. ಶಿವ ತಂದೆಗೆ ತನು ಮನ ಧನವನ್ನ ಅರ್ಪಣೆ ಮಾಡ್ತೀರಿ. ಇವರು ಸಹ ತಮ್ಮ ತನು ಮನ ಧನವನ್ನ ಅರ್ಪಣೆ ಮಾಡಿದಾರಲ್ಲವೇ? ತನುವನ್ನು ಸಹ ಸತ್ಯ ಸೇವೆಯಲ್ಲಿ ಕೊಟ್ಟರು, ಮಾತೆಯರಿಗೆ ಅರ್ಪಣೆ ಮಾಡಿದರು, ಅವರನ್ನ ನಿಮಿತ್ತ ಮಾಡಿದರು. ಮಾತೆಯರನ್ನ ಮುಂದುವರಿಸಬೇಕು. ಮಾತೆಯರು ಬಂದು ಶರಣಾದರು ಅಂದ ಮೇಲೆ ಅವರ ಸಂಭಾಲನೆ ಹೇಗೆ ಆಗಬೇಕು? ಮಾತೆಯರ ಮೇಲೆ ಬಲಿಹಾರಿಯಾಗಬೇಕಾಯಿತು. ತಂದೆ ಹೇಳ್ತಾರೆ, ಒಂದೇ ಮಾತರಂ. ಸಮ್ಮುಖದಲ್ಲಿರುವ ರಹಸ್ಯವನ್ನ ತಿಳಿಸಿದರು. ಆದರೆ ಆತ್ಮ ಓ ಗಾಡ್ ಫಾದರ್ ಎಂದು ಕರೆಯುತ್ತೆ, ಯಾವ ತಂದೆಯನ್ನ ಕರೆಯುತ್ತೆ ಇದನ್ನ ತಿಳಿದಿಲ್ಲ. ತಾವು ಲಕ್ಷ್ಮೀ ನಾರಾಯಣರಾಗ್ತೀರಿ. ಮನುಷ್ಯರು ಎಷ್ಟೊಂದು ಪ್ರೀತಿ ಮಾಡ್ತಾರೆ. ಈಗ ತಾವು ಈಶ್ವರೀಯ ಕುಲದವರಾಗಿದ್ದೀರಿ. ಮೊದಲು ಆಸುರಿ ಕುಲದವರಾಗಿದ್ದೆವು ಎಂದು ನೀವು ಹೇಳ್ತೀರಿ. ಬ್ರಾಹ್ಮಣರ ಅಡ್ಡ ಹೆಸರು ಆಗಿದೆ ಈಶ್ವರೀಯ ಸಂತಾನರು. ಬಾಪು ಗಾಂಧೀಜಿಯವರು ಸಹ ರಾಮರಾಜ್ಯವಾಗಬೇಕು ಎಂದು ಬಯಸುತ್ತಿದ್ದರು.
ಇತ್ತೀಚಿನ ದಿನಗಳಲ್ಲಿ ವಿಶ್ವದಲ್ಲಿ ಶಾಂತಿಯು ಹೇಗೆ ನೆಲೆಸುತ್ತದೆ ಎಂಬ ಸಮ್ಮೇಳನಗಳನ್ನು ಮಾಡುತ್ತಿರುತ್ತಾರೆ. ಅವರಿಗೆ ಹೇಳಬೇಕು, ನೋಡಿ, ಸತ್ಯಯುಗದಲ್ಲಿ ಒಂದೇ ಧರ್ಮ, ಒಂದೇ ರಾಜ್ಯ, ಅದ್ವೈತ್ಯ ಧರ್ಮವಿತ್ತು. ಜಗಳವಾಡಲು ಬೇರೆ ಯಾವುದೇ ಧರ್ಮವಿರಲಿಲ್ಲ. ರಾಮರಾಜ್ಯವಿತ್ತು. ಆಗಲೇ ವಿಶ್ವದಲ್ಲಿ ಶಾಂತಿಯಿತ್ತು. ತಾವು ವಿಶ್ವದಲ್ಲಿ ಶಾಂತಿಯಾಗಲಿ ಎಂದು ಬಯಸುತ್ತೀರಿ. ಅದು ಸತ್ಯಯುಗದಲ್ಲಿತ್ತು. ನಂತರ ಅನೇಕ ಧರ್ಮಗಳು ಆಗಿದ್ದರಿಂದ ಅಶಾಂತಿಯಾಯಿತು. ಆದರೆ ಅರ್ಥವಾಗುವವರೆಗೆ ಶ್ರಮ ಪಡಬೇಕು. ಮುಂದೆ ಹೋದಂತೆ ಪತ್ರಿಕೆಗಳಲ್ಲಿಯೂ ಸಹ ಬರುತ್ತದೆ. ನಂತರ ಈ ಸನ್ಯಾಸಿ ಮುಂತಾದವರ ಕಿವಿ ತೆರೆಯುತ್ತದೆ. ಇದಂತೂ ತಮಗೆ ಗೊತ್ತಿದೆ, ನಮ್ಮ ರಾಜಧಾನಿಯು ಸ್ಥಾಪನೆಯಾಗುತ್ತಾ ಇದೆ ಎನ್ನುವ ನಶೆಯೂ ಇದೆ. ಮ್ಯೂಸಿಯಂನ ಶೋ ಮಾಡಿರುವುದನ್ನು ನೋಡಿ ಬಹಳ ಮಂದಿ ಬರುತ್ತಾರೆ. ಒಳಗಡೆ ಬಂದು ಆಶ್ಚರ್ಯ ಪಡುತ್ತಾರೆ. ಹೊಸ ಹೊಸ ಚಿತ್ರಗಳ ಬಗ್ಗೆ ಹೊಸ ಹೊಸ ತಿಳುವಳಿಕೆಯನ್ನು ಹೇಳುತ್ತಾರೆ. ಇದಂತೂ ಮಕ್ಕಳಿಗೆ ಗೊತ್ತಿದೆ. ಈ ಯೋಗವು ಮುಕ್ತಿ ಜೀವನ್ ಮುಕ್ತಿಗಾಗಿ ಇದೆ. ಇದನ್ನು ಮನುಷ್ಯರ್ಯಾರೂ ಕಲಿಸಲು ಸಾಧ್ಯವಿಲ್ಲ. ಇದನ್ನು ಸಹ ಬರೆಯಬೇಕು. ಪರಮಾತ್ಮನ ವಿನಃ ಯಾರೂ ಮುಕ್ತಿ ಜೀವನ್ ಮುಕ್ತಿಗಾಗಿ ಯೋಗವನ್ನು ಕಲಿಸಲು ಸಾಧ್ಯವಿಲ್ಲ. ಸರ್ವರ ಸದ್ಗತಿದಾತ ಒಬ್ಬರೇ ಆಗಿದ್ದಾರೆ. ಇದನ್ನು ಸ್ಪಷ್ಟಪಡಿಸಿ ಬರೆಯಬೇಕು. ಅದನ್ನು ಮನುಷ್ಯರು ಓದುವಂತಿರಬೇಕು. ಸನ್ಯಾಸಿಗಳು ಏನನ್ನು ಕಲಿಸಬಹುದು? ಯೋಗ ಯೋಗ ಎನ್ನುತ್ತಿರುತ್ತಾರೆ. ವಾಸ್ತವದಲ್ಲಿ ಯೋಗವನ್ನು ಯಾರೂ ಕಲಿಸಲು ಸಾಧ್ಯವಿಲ್ಲ. ಒಬ್ಬ ತಂದೆಯದೇ ಮಹಿಮೆಯಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಾವು ಎಷ್ಟು ಓದಿದ್ದೇವೆ, ಯಾವ ಪದವಿ ಪಡೆದಿದ್ದೇವೆ ಎಂಬುದು ಮುಖ್ಯವಲ್ಲ. ನಿಜವಾದ ಶಿಕ್ಷಣ ಅಂದರೆ ಬೇರೆಯವರೊಂದಿಗಿನ ನಮ್ಮ ಮಾತು, ಸಂಸ್ಕಾರ ಮತ್ತು ನಡವಳಿಕೆ ಇವೇ ನಮ್ಮ ವ್ಯಕ್ತಿತ್ವವನ್ನು ನಿರ್ಧರಿಸುತ್ತದಂತೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ತಮ್ಮ ಸ್ವಭಾವವನ್ನ ಬಹಳ ಮಧುರ ಮತ್ತು ಶಾಂತಚಿತ್ತ ಮಾಡಿಕೊಳ್ಬೇಕಾಗಿದೆ. ಬಹಳ ಕಡಿಮೆ ಮತ್ತು ಘನತೆಯಿಂದ ಮಾತನಾಡಬೇಕು. ತನು ಮನ ಧನದಿಂದ ಬ್ರಹ್ಮ ತಂದೆಯ ಸಮಾನ ನಿಮಿತ್ತರಾಗಬೇಕು.
ವರದಾನ ಜ್ಞಾನ ಮತ್ತು ಯೋಗದ ಶಕ್ತಿಯಿಂದ ಪ್ರತಿಯೊಂದು ಪರಿಸ್ಥಿತಿಯನ್ನು ಸೆಕೆಂಡ್ನಲ್ಲಿ ಪಾಸ್ ಮಾಡುವಂತಹ ಮಹಾವೀರ ಭವ. ಮಹಾವೀರ ಅರ್ಥಾತ್ ಸದಾ ಲೈಟ್ ಮತ್ತು ಮೈಟ್ ಹೌಸ್. ಜ್ಞಾನವಾಗಿದೆ ಲೈಟ್ ಮತ್ತು ಯೋಗವಾಗಿದೆ ಮೈಟ್. ಯಾರು ಇವೆರಡು ಶಕ್ತಿಗಳಿಂದ ಸಂಪನ್ನರಾಗಿರುತ್ತಾರೆ ಅವರು ಪ್ರತಿ ಪರಿಸ್ಥಿತಿಯನ್ನು ಸೆಕೆಂಡ್ನಲ್ಲಿ ಪಾಸ್ ಮಾಡಿಬಿಡುತ್ತಾರೆ. ಒಂದು ವೇಳೆ ಸಮಯದಲ್ಲಿ ಪಾಸ್ ಆಗದಿರುವ ಸಂಸ್ಕಾರವಾಗಿ ಬಿಡುತ್ತದೆ ಎಂದರೆ ಅಂತ್ಯದಲ್ಲಿಯೂ ಆ ಸಂಸ್ಕಾರವು ಫುಲ್ಟಾಸ್ ಆಗಲು ಬಿಡುವುದಿಲ್ಲ. ಯಾರು ಸಮಯದಲ್ಲಿ ಫುಲ್ಟಾಸ್ ಆಗುತ್ತಾರೆಯೋ ಅವರಿಗೆ ಹೇಳಲಾಗುತ್ತದೆ ಪಾಸ್ವಿದಾನರ್. ಧರ್ಮರಾಜನೂ ಸಹ ಅವರಿಗೆ ಗೌರವ ಕೊಡುತ್ತಾರೆ. ಯೋಗ ಅಗ್ನಿಯಿಂದ ವಿಕಾರಗಳ ಬೀಜವನ್ನು ಭಸ್ಮಗೊಳಿಸಿ ಬಿಡುತ್ತೀರೆಂದರೆ ಸಮಯದಲ್ಲಿ ಮೋಸ ಉಂಟಾಗಲು ಸಾಧ್ಯವಿಲ್ಲ.